ಹಾಯ್ ಹಲೋ ಎಲ್ರಿಗೂ, welcome back to my channel. ನಮ್ಮೂರಿಂದ ಬಿದಿರು ಕಳ್ಳೆ ಕೊಟ್ಟು ಕಳಿಸಿದ್ರು. ಸೊ ಅದನ್ನು ಮನೆಯವ್ರು ನೆನ್ನೆ ಬೆಳಗ್ಗೆನೇ ಹುರ್ದು ಇಟ್ಟು ನೆನೆಸಿಟ್ಟು ಅದನ್ನೆಲ್ಲ ರೆಡಿ ಮಾಡಿ ಇವತ್ತು ಕೂಡ ಈ ಥರ ಕ್ಲೀನಾಗಿ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಸೊ ನಾನು ನೈಟೇ ಮೂರು ಥರ ಕಾಳನ್ನು ನೆನೆಸಿಟ್ಟಿದ್ದೆ, ಎತ್ತಿಟ್ಟಿದ್ದೆ. ಅವರೆಕಾಳು, ಕಡಲೆಕಾಳು ಮತ್ತು ಅಲಸಂದಿ ಕಾಳಲ್ಲಿ ಎರಡು ಥರ ಕಾಳು ನೆನೆಸಿಟ್ಟಿದ್ದೀನಿ. ಅದು ಚೆನ್ನಾಗಿ ನೆಂದಿತ್ತು, ಎರಡು ಕೂಗಿಗೆ ಕೂಗ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಚೆನ್ನಾಗಿ ವಾಶ್ ಮಾಡಿ ಕಾಳು ಮತ್ತು ಕಾಳು ಒಂದನ್ನೇ ಕೂಗಿಸ್ಕೊಬೇಕು. ಎರಡು ವಿಸಿಲ್ ಕೂಗಿಸ್ಕೊಂಡಾದ್ಮೇಲೆ ನಮಗೆ ಎಷ್ಟು ಸಮ ಪ್ರಮಾಣದಲ್ಲಿ ನೀರು ಬೇಕು, ಎಷ್ಟು ಅಳತೆಗೆ ಮಾಡ್ತಿದ್ದೀವಿ ಆ ರೀತಿ ನೀರು ಹಾಕ್ಕೊಳ್ಬೇಕು. ಅದಾದಮೇಲೆ ಇದಕ್ಕೆ ವೆಜಿಟೇಬಲ್ಸ್ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಎರಡೇ ಥರದ್ದೇ ತೊಗೊಂಡಿರೋದು. ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ ಮತ್ತು ಹುರುಳಿಕಾಯಿ. ಕಾಳು ಕೂಗಿಸ್ಕೊಂಡಿರೋದ್ರೊಳಗಡೆನೆ ಮತ್ತು ಇವಾಗ ತರಕಾರಿನೂ ಮತ್ತು ಕರಳೆ ಇರುತ್ತಲ್ಲ ಎರಡನ್ನೂ ಹಾಕಿ ಅದನ್ನು ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಅದು ಕೂಗಿಸ್ಕೊಂಡಾದ್ಮೇಲೆ ಕುಕ್ಕರ್ ಸ್ವಲ್ಪ ಚಿಕ್ಕದಾಯಿತು, ನಾನು ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತಲ್ಲ, ಅದಕ್ಕೆ ತಪ್ಪಲೆಗೆ ಹಾಕ್ಕೊಂಡು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಹೆಚ್ಚಿಸ್ಕೊಂಡೆ. ಅದಕ್ಕೆ ಇವಾಗ ಏನೇನು ಹಾಕ್ಕೋಬೇಕು ಅಂತ ಅಂದರೆ ನಮ್ಮ ಅಮ್ಮನ ಹತ್ರ ಮೊದಲೇ ಕೇಳ್ಕೊಂಡಿದ್ದೆ, ನಮ್ಮಮ್ಮ ಎಲ್ಲ ಹೇಳಿದರು. ನಮ್ಮಮ್ಮ ಮತ್ತು ನನ್ನ ಫ್ರೆಂಡು ಇಬ್ಬರು ಹೇಳಿದರು ಇದನ್ನು ಯಾವ ಥರ ಮಾಡಬೇಕು ಅಂತ. ಹೆಚ್ಚಿಸ್ಕೊಂಡಾದ್ಮೇಲೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೀರು ನಾವು ಹಾಕ್ಕೊಬೇಕು. ಅಂದರೆ ಸ್ವಲ್ಪ ಇದು ತಿಕ್ನೆಸ್ ಕಾಳೆಲ್ಲ ಹಾಕಿರ್ತೀವಲ್ಲ, ತಿಕ್ನೆಸ್ ಗಟ್ಟಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಟೊಮೆಟೊ ಹೇಳಿದರು ಅಮ್ಮ, ಒಂದು ಟೊಮೆಟೊ ಹಾಕಿದೆ. ಮತ್ತು ಊರಿಂದನೇ ನಮ್ಮ ಅಂದರೆ ಇದು ಕೊಟ್ಟು ಕಳಿಸಿದ್ರು ಸೊಪ್ಪು, ನುಗ್ಗೆ ಸೊಪ್ಪು ಬರುತ್ತಲ್ವ, ನುಗ್ಗೆ ಸೊಪ್ಪು ಕೊಟ್ಟು ಕಳಿಸಿದ್ರು. ಅದು ಕೂಡ ಒಂದು ಬೌಲ್, ಅಂದರೆ ನಾನು ನೆನ್ನೆ ನುಗ್ಗೆ ಸೊಪ್ಪು ಉಪ್ಪು ಮಾಡಿದ್ದೆ. ಸೊ ಅದರಲ್ಲೇ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಅದನ್ನೇ ಹಾಕಿ ಇದು ಮಾಡಿದೆ. ಮತ್ತು ಕಾಯಿ ಸ್ವಲ್ಪ ಇದಾಗಿತ್ತು, ಕೊಬ್ಬರಿ ಥರ ಇತ್ತು, ಅದನ್ನು ಸ್ವಲ್ಪ ರುಬ್ಬಿ ಹಾಕಿದ್ದೀನಿ. ರುಬ್ಬಿ ಹಾಕಿದೆ, ಕಾಯಿ ಎಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಇದು ಆದಮೇಲೆ ಖಾರದ ಪುಡಿ ಮೇಯ್ನು, ಇದೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಯೋಕೆ ಬಿಡಬೇಕು. ಚೆನ್ನಾಗಿ ಅಂದರೆ ಖಾರದ ಪುಡಿ ಬೇಯೋ ಅದನ್ನು ನಾವು ಇದು ಮಾಡ್ಕೊಂಡಿರಬೇಕು. ಖಾರದ ಪುಡಿ ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ಸೊ ಅದು ಗೊತ್ತಾದಾಗ ನೋಡಿ ಅಲ್ಲಿ ಚೆನ್ನಾಗಿ ಕುದೀತಾ ಇದೆ. ಅದು ಕುದ್ದಾದಮೇಲೆ ಉಪ್ಪು ಹಾಕಬೇಕು. ಅದನ್ನ ಟೇಸ್ಟ್ ಇಟ್ಕೊಬೇಕಲ್ವ, ಉಪ್ಪು ನಮ್ಗೆ ಎಷ್ಟು ಬೇಕೋ ಅಳತೆ ಪ್ರಕಾರ ಹಾಕೋಬೇಕು. ನಾನು ಸ್ವಲ್ಪ ಲೈಟಾಗಿ ಕಡಿಮೆನೇ ಹಾಕಿದ್ದೀನಿ. ಅದಾದಮೇಲೆ ಜಂಟಲೆಗೆ ಒಂದು ಒಗ್ಗರಣೆ ಕೊಡಲೇಬೇಕು. ಒಗ್ಗರಣೆ ಕಲ್ಲಿನ ಒಗ್ಗರಣೆ ಕೊಟ್ಟರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ಚೆನ್ನಾಗಿ ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಟದಾಗಲೇ ಟೇಸ್ಟ್ ಚೆನ್ನಾಗಿ ಬರೋದು. ಈರುಳ್ಳಿ ಚೆನ್ನಾಗಿ ಜಜ್ಜಿ ಹಾಕಬೇಕು ಕಲ್ಲಲ್ಲಿ, ಅವಾಗ ಇದ್ದಿದ್ದು ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಂದರೆ ನನ್ನ ವಾರ್ಗಿತ್ತಿ ಈ ಥರ ಟೇಸ್ಟ್ ಚೆನ್ನಾಗಿ ಕೊಡ್ತಾರೆ. ನಾನು ಅವ್ರ ಹತ್ರನೇ ಈರುಳ್ಳಿ ಜಜ್ಜಿ ಹಾಕೋದನ್ನು ಕಲ್ತಿದ್ದು. ಅದಾದಮೇಲೆ ಸ್ವಲ್ಪ ಸಾಂಬಾರು ಎತ್ತಿ ಅದರೊಳಗಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೇಕು. ಚೆನ್ನಾಗಿ ಒಗ್ಗರಣೆ ಬೇಯಬೇಕು, ಬೆಂದ್ರೇ ಟೇಸ್ಟ್ ಬರೋದು. ಒಗ್ಗರಣೆ ಬೆಂದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಅದೇ ಥರನೇ ಹಾಕ್ಬಿಟ್ರೆ ಟೇಸ್ಟ್ ಬರೋಲ್ಲ, ಒಗ್ಗರಣೆ ಎಲ್ಲ ಹಸಿ ಹಸಿಯಾಗಿರುತ್ತೆ. ಅದಾದಮೇಲೆ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಹಾಲೇನೆ. ನಾನು ಅರ್ಧ ಲೀಟ್ರು ಹಾಲು ಯೂಸ್ ಮಾಡಿದ್ದೀನಿ.
ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ಕರಳೆ ಸಾಂಬಾರು. ನಾನು ಹೇಳಿರೋ ವಿಧಾನದಲ್ಲಿ ಇದೇ ಥರ ಪ್ರೊಸೀಜರಲ್ಲೇ ಮಾಡ್ತಾ ಬಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಕರಳೆ ಸಾರು ರೆಡಿ ಆಯಿತು. ನಾನು ಮಾಡಬೇಕು ಅಂದರೆ ಫಸ್ಟ್ ಒನ್ ಟೈಮ್ ಮಾಡಿದ್ದೆ, ಅದನ್ನು ಕೇಳ್ಕೊಂಡೇ ಮಾಡಿದ್ದೆ. ಇದು ನೆಕ್ಸ್ಟು ಕೂಡ ನಾನು ಕೇಳಿಕೊಂಡೇ ಮಾಡಿದ್ದೀನಿ. ಅಂದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡ್ತಿರೋರಿಗೆ ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.
ಹೇಗಿದೆ?
ಸೂಪರ್.
ಸೂಪರಾ?